ಅಪ್ಪಾಜಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುತ್ತಿದ್ದವರು ನಾವು. ಆದರೆ ತಪ್ಪೇ ಮಾಡದೆ ಜೈಲು ಶಿಕ್ಷೆ ಅನುಭವಿಸುವಂತಾಯ್ತಲ್ಲ ಅಪ್ಪಾಜಿ, ತಪ್ಪೇ ಮಾಡದೆ ಜೈಲು ಶಿಕ್ಷೆ ಅನುಭವಿಸುವಂತಾಯ್ತಲ್ಲ. ಅಣ್ಣನ ಅಪ್ಪಣೆ ಕೇಳಿ ಪೊಲೀಸವರು ಕಾಲಿಡುತ್ತಿದ್ದರು ಅಂದು. ಆದರೆ ರಾಜ ರೋಸವಾಗಿ ಆಡು ಹಗಲಲ್ಲೇ ತಿರುಗಾಡ್ತಾ ಇದ್ದಾರಲ್ಲ ಅಪ್ಪಾಜಿ ಪೊಲೀಸ್ನವರು. ಸೌಂದರ್ಯ, ಏ ಸೌಂದರ್ಯ, ನೀನು ಇರುವಾಗ ಈ ಅಣ್ಣನ ಅರಮನೆಯಲ್ಲಿ ಪ್ರತಿ ದಿನವೂ ಹಬ್ಬ ನಡೀತಾ ಇತ್ತು. ಆದರೆ ಇಂದು ಪಾಳು ಬಿದ್ದಂತಾಗಿದೆಯಲ್ಲ ಸೌಂದರ್ಯ, ಪಾಳು ಬಿದ್ದಂತಾಗಿದೆಯಲ್ಲ.
ಸಂತೋಣ ಒಂಚೂರು ರಿಪೀಟ್ ಇರಲಿ, ರಿಪೀಟ್.
ಯಜಮಾನ್ರ ಯಾವಾಗ ಬಂದ್ರಿ?
ಈಗ ಬಂದೆನಪ್ಪ ಛತ್ರಿ, ಈಗ ಬಂದೆ ಕಣೋ. ಹೊಟ್ಟೆ ತುಂಬಾ ಹಸಿತಾ ಇದ್ದೆ ಕಣೋ, ತಿನ್ನೋದಕ್ಕೆ ಏನಾದ್ರು ಇದ್ರೆ ಕೊಡೋ.
ಅವರ ಅವರ ಬುದ್ಧಿಯವ್ರು ಏನೋ ಹೊಟ್ಟೆ ಹಸಿತಾ ಇದೆ ಅಂತೆ, ಸ್ವಲ್ಪ
ಏ, ಯಾಕೋ ಕಿರ್ಚ್ತಿದೀಯಾ? ಏನಾಯ್ತು ಇವಾಗ ಹೇಳು.
ಬುದ್ಧಿಯವ್ರಿಗೆ ಊಟ ಇಲ್ವಂತೆ, ಸ್ವಲ್ಪ ಊಟ ಕೊಡಿ.
ಯಾಕೆ ಇವ್ರಿಗೆ ಬಾಯಿ ಇಲ್ವಂತೇನು ಕೇಳೋದಕ್ಕೆ?
ಆಯ್ತೆ ತಾಯಿ, ಆಯ್ತೆ. ತಿನ್ನೋದಕ್ಕೆ ಒಂದು ಹಿಡಿ ಅನ್ನನಾದ್ರೂ ಕೊಡುವ.
ಊಟನೂ ಇಲ್ಲ, ರೊಟ್ಟಿನೂ ಇಲ್ಲ, ಏನೂ ಇಲ್ಲ. ನೋಡು, ಈ ಮನೇಲಿ ಇರ್ಬೇಕು ಅಂದ್ರೆ ನಾನ್ ಹೇಳ್ದಾಗ ಕೇಳ್ಕೊಂಡು ಒಂದ್ ಮೂಲೆಯಲ್ಲಿ ಬಿದ್ದಿರ್ಬೇಕು. ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಹಾಗನ್ಬೇಡ ತಾಯಿ, ಹಂಗನ್ಬೇಡ. ಊಟ ಮಾಡಿ ಮೂರ್ನಾಲ್ಕು ದಿನನೇ ಆಯ್ತು, ಹೊಟ್ಟೆ ತುಂಬಾ ಹಸಿತೈತೆ. ತಿನ್ನೋದಕ್ಕೆ ಏನಾದ್ರೂ ಇದ್ರೆ ಕೊಡಮ್ಮ. ನಿನ್ನ ಕೈ ಮುಗಿತೀನಮ್ಮ, ಊಟ ಕೊಡು ತಾಯಿ, ಊಟ ಕೊಡು. ಊಟ ಕೊಡ್ಲಿಲ್ಲ ಅಂದ್ರೆ ನಾನು ಇಲ್ಲೇ ಸತ್ತೇ ಹೋಗ್ಬಿಡ್ತೀನಮ್ಮ, ಸತ್ತೇ ಹೋಗ್ ಸತ್ತೇ ಹೋಗ್ಬಿಡ್ತೀನಮ್ಮ, ಸತ್ತೇ ಹೋಗ್ಬಿಡ್ತೀನಿ.
ಸತ್ತೋಗ್ತೀಯಾ? ಸತ್ ಹೋಗು. ಪೀಡೆ ತೊಲಗ್ತು ಅಂತ ದೇವ್ರಿಗೆ ನೂರು ಕಾಯಿ ಹೊಡಿಸ್ತೀನಿ. ನಿನ್ನಂತವನ್ಗೆ ನಾನು ಊಟ ಹಾಕೋದ?
ಯಜಮಾನ್ರೆ, ನನಗೆ ಅಂತ ಇಟ್ಟಿರೋ ಊಟ ಇದೆ, ತೆಗೆದು ಕೊಡ್ತೀನಿ, ಊಟ ಮಾಡಿದ್ರಂತೆ.
ನಾನು ಹುಟ್ಟಿದ ಮನೆಯಲ್ಲೇ ನನಗೆ ಊಟ ಇಲ್ಲದಂತಾಯ್ತಲ್ಲ. ಯಾರಿಗೆ ಏನು ತಪ್ಪು ಮಾಡಿದೆ ಎಂದು ನನಗೆ ಈ ಶಿಕ್ಷೆ ಹೇಳುದೇವಾ?
ಕೂತ್ಕೊಳ್ಳಿ ಯಜಮಾನ್ರೆ,
ಛತ್ರಿ, ನೀನು ಈ ಮನೆಗೆ ಹಾಳಲ್ಲಪ್ಪ, ನನ್ನ ಹೊಟ್ಟೆಲ್ ಹುಟ್ಟಿದ ಮಗ ಕಣೋ, ನನ್ನ ಹೊಟ್ಟೆಲ್ ಹುಟ್ಟಿದ ಮಗ.
ಕೂತ್ಕೊಳ್ಳಿ ಯಜಮಾನ್ರೆ, ಕೂತ್ಕೊಳ್ಳಿ.
ಹೇಗಿದೆ ಈ ರೂಪಾಯಿ ರಾಜನ ಪ್ರವೇಶ? ಲೇ, ಪ್ರತಿಯೊಂದು ಅನ್ನದ ಅಗುಳಿನ ಮೇಲೂ ತಿನ್ನುವವರ ಹೆಸರು ಬರೆದಿರುತ್ತಂತೆ ಕಣ. ಆದ್ರೆ ಈ ಅನ್ನ ನಿನ್ನದಲ್ಲ ಕಣ.
ಲೇ, ನಮ್ಮ ಯಜಮಾನ್ರು ಊಟ ಕಿತ್ಕೊಂಡಲ್ಲ ಬೇವರ್ಸಿ ನನ್ ಮಗನ.
ಬಾಯಿ ಬಿಗಿ ಹಿಡಿದು ಮಾತಾಡೋ. ಏ ಕಾಂಚನ, ಮೊದಲು ಈ ದರಿದ್ರ ಮನೆಯಿಂದ ಹೊರಗಾಕು.
ಆ ಏ ಛತ್ರಿ, ಮನೆ ಕೆಲಸ ಮಾಡೋ ದನಿಗಳಿಗೆ ಋಣಿಯಾಗಿರ್ಬೇಕು. ಅದು ಬಿಟ್ಟು ಬಿಕಾರಿ ಹೋಗೋ ಜನಗಳಿಗೆ ಸಹಾಯ ಮಾಡಿ ನಿಲ್ಬಾರ್ದು. ಹೋಗೋ ತೋಟಕ್ಕೋಗಿ ಆಳುಗಳು ಸರಿಯಾಗಿ ಕೆಲಸ ಮಾಡ್ತಾ ಇದಾರಲ್ಲ ಅಂತ ನೋಡ್ಕೊಂಡ್ ಬಾ.
ಆಯ್ತು ಕಾಂಚನಮ್ಮವ್ರೆ. ಗಣಿಯರೇ,
ಕಾಂಚನ, ಈ ನಾಯಿನ ಮೊದಲು ಮನೆಯಿಂದ ಹೊರಗಾಕು.
ರಾಜ, ದಯವಿಟ್ಟು ನಿನ್ನ ಕೈ ಮುಗಿತೀನಿ, ಹಂಗನ್ಬೇಡಪ್ಪ.
ಅಷ್ಟೇ.
ನಿನ್ನ ಕೈ ಮುಗಿತೀನಿ, ಹಂಗನ್ಬೇಡ ಕಣೋ. ನಿನಗೆ ಕಾಲಿಗೆ ಬೀಳ್ತೀನಿ ಕಣೋ.
ಈ ಮನೆಯಿಂದ ನನ್ನನ್ನು ಹೊರ ಹಾಕ್ಬೇಡ ರಾಜ, ಹೊರ ಹಾಕ್ಬೇಡ. ಹೊಟ್ಟೆ ತುಂಬಾ ಹಸಿತೈತೆ ಕಣೋ, ಊಟ ಕೊಡೋ, ಊಟ ಕೊಡೋ.
ಹಸುವಾಗ್ತಾ ಇದೆಯಾ? ಹಸುವು ಹಸುವಾದ್ರೆ ಬೀದಿ ಬೀದಿಲಿ ಹೋಗಿ ಭಿಕ್ಷೆ ಬೇಡ್ಕೊಂಡು ಅದನ್ ಬಿಟ್ಟು ಇಲ್ಲಿ ಊಟ ಕೇಳಿದ್ರೆ ಊಟ ಹಾಕೋದಿಕ್ಕೆ ಯಾರು ಇಲ್ಲ.
ಹೌದು,
ಯಾಕೆ ಗೊತ್ತಾ? ಯಾಕೆ ಗೊತ್ತೇನೋ? ನಾವು ನಾವು ಕರುಣೆ ಇಲ್ಲದ ಕಟುಕರು.
ಉಣಿಸಿದಂತ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ, ನೀಡಿದಂತ ಕೈಗಳಿಂದು ಬೊಗಸ ಒಡ್ಡಿ ನಿಂತಿದೆ. ಯಾರ ಪುಣ್ಯ ಫಲವಿದೋ, ಸತ್ಯತೆಗೆ ಬೆಲೆಯಿದೆ. ಯಾರ ಪುಣ್ಯ ಫಲವಿದು, ಸತ್ಯತೆಗೆ ಬೆಲೆ. ನೋವ ಸಹಿಸಿ ಪ್ರೀತಿ ದೊರಕಿ ಮನವು ಇಲ್ಲಿ ನೊಂದಿದೆ, ಮನವು ಇಲ್ಲಿ ನೊಂದಿದೆ.
ಕಾಂಚನ, ಈ ನನ್ನ ಮಗನ ಮೊದಲು ಮನೆಯಿಂದ ಹೊರಗಾಕು.
ಬೇಡ ಕಾಂಚನ, ಬೇಡ. ಈ ಮನೆಯಿಂದ ನನ್ನನ್ನ ಹೊರ ಹಾಕ್ಬೇಡ ಕಾಂಚನ. ಹೊಟ್ಟೆ ತುಂಬಾ ಹಸಿತೈತೆ, ಊಟ ಕೊಡು ಕಾಂಚನ.
ಕೊಡ್ಲಿಲ್ಲ ಅಂದ್ರೆ
ಕೊಡಮ್ಮ ತಾಯಿ, ನಿನ್ನ ಕಾಲ್ ಹಿಡಿದು ಕೇಳ್ಕೊತೀನಿ, ಇಲ್ಲ ಅನ್ಬೇಡಮ್ಮ, ದಯವಿಟ್ಟು ಇಲ್ಲ ಅನ್ಬೇಡ. ಊಟ ಕೊಡು ತಾಯಿ, ಊಟ ಕೊಡು.
ನಿನ್ನಂತ ಬೀದಿ ಬಿಕಾರಿಗೆ ಈ ಕಾಂಚನ ಊಟ ಕೊಡದ?
ಹೌದು,
ಕೊಡ್ತೀನಿ, ಆದ್ರೆ ಊಟ ಅಲ್ಲ. ತಗೋ.
ತುಂಬಾ ಬಾಯಾರಿಕೆ ಆಗ್ತೈತೆ. ತಿನ್ನು ಅನ್ನ ಅಂತೂ ಮಣ್ಪಾಲಾಯ್ತು. ಕುಡಿಯೋದಕ್ಕಾದ್ರೂ ನೀರ್ನಾದ್ರೂ ಕೊಡು ತಾಯಿ, ಕುಡಿಯೋದಕ್ಕೆ ನೀರ್ನಾದ್ರೂ ಕೊಡು,
ಕುಡಿಯೋದಕ್ಕೆ ನೀರ್ ಕೊಡದೆ ಇರುವಷ್ಟು ಕಟುಕುಳಲ್ಲ ಈ ಕಾಂಚನ. ಖಂಡಿತ ಕೊಡ್ತೀನಿ.
ಕೊಡು ತಾಯಿ.
ವೇಟ್, ಇರಿ, ಕೂತ್ಕೊಳ್ಬೇಡ.
ನೀರ್ ಬೇಕು ತಾನೆ?
ಬೇಕು ತಾಯಿ.
ನೀರ್ ಕೇಳೋರು ಯಾವ ರೀತಿ ಕುತ್ಕೊಂಡ್ ಕೇಳ್ತಾರೆ?
ಈ ರೀತಿ ನಮ್ಮ
ತಗೋ ಕುಡಿ.
ಆ
ಈಗ ಕುಡ್ಕೋ, ಚೆನ್ನಾಗ್ ಕುಡ್ಕೋ. ರಾಜ, ನನ್ ಮುಖ ನೋಡ್ಕೊಂಡು ಏನ್ ನಿಂತಿದ್ಯಾ? ಈ ಪಾಪಿನ ಹೊರಗಡೆ ತಳ್ಳು.
ಹೇಳೋ ಮೇಲೆ ಕಾಂಚನ, ತಟ್ಟೆ ತಗೋಬಾ, ಬೀದಿ ಬೀದಿಲಿ ಭಿಕ್ಷೆ ಬೇಡ್ಲಿ.
ರಾಜ, ದಯವಿಟ್ಟು ಹಂಗನ್ಬೇಡ, ದಯವಿಟ್ಟು ಹಂಗನ್ಬೇಡ. ಈ ಮನೆಯಿಂದ ನನ್ನನ್ನು ಹೊರ ಹಾಕ್ಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನನಗೆ ಊಟ ಇಲ್ಲ ಅನ್ಬೇಡಿ.
ನಡಿಯೋ, ಹಿಡ್ಕೊಳ್ಳೋ ತಟ್ಟೆ. ನಿನಗೆ ಹೊಟ್ಟೆ ಹಸುವಾದ್ರೆ ಬೀದಿ ಬೀದಿಲಿ ಭಿಕ್ಷೆ ಬೇಡ್ತಿನ್ನು. ಹೋಗಲ್ಲ ನಾಯಿ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ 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 ಮನ. ಹಂಬಲಿಸಿದೆ ಮನ.
ಯಾಕೆ ಹಿಂಗ್ ಮಾಡಕ್ ಕೊಟ್ರಿ?
ರಾಜ, ನಮ್ ಕೆಲ್ಸ ಮುಗೀತು, ನಡಿ ಪಾರ್ಟಿ ಮಾಡೋಣ.
ಬಾ.
ದಾನ ಮಾಡಿದ ಕೈಗಳಿಗಿಂದು ಭಿಕ್ಷೆಯ ತಟ್ಟೆ. ಹಣ ಆಸ್ತಿ ಇರುವ ತನಕ ಎಲ್ಲರೂ ನನ್ನವರು, ತೀರಿದ ಬಳಿಕ ಎಲ್ಲವೂ ದೂರ ದೂರ. ಯಾವ ಪಾಪಕ್ಕಾಗಿ ನನಗೆ ಈ ಶಿಕ್ಷೆ ಹೇಳು ದೇವ. ಹಸಿದವರ ಜೊತೆ ಹಂಚು ತಿನ್ನುತ್ತಿದ್ದ ಈ ಶಿವಣ್ಣನಿಗಿಂದು ಅನ್ನ ಸಿಗುತ್ತಿಲ್ಲ. ಏ ದೇವಾ, ಯಾರಿಗೆ ಏನು ಅನ್ಯಾಯ ಮಾಡಿದ್ದೇನೆಂದು ನನಗೆ ಈ ಶಿಕ್ಷೆ ಹೇಳು ದೇವಾ, ಹೇಳು. ಅಕ್ಕ, ಅಮ್ಮ, ಈ ಪಾಪಿಯ ಹೊಟ್ಟೆ ತುಂಬಿಸಲು ನೀವು ಹಾಕುವ ಈ ಭಿಕ್ಷೆಯೇ ಸಾಕು ತಾಯಿ. ಅಣ್ಣ, ಅಪ್ಪ, ಹೊಟ್ಟೆ ತುಂಬಾ ಹಸಿತೈತೆ. ಊಟ ಮಾಡಿ ಮೂರ್ನಾಲ್ಕು ದಿನಗಳೇ ಆಯ್ತು. ಯಾರಾದ್ರೂ ಭಿಕ್ಷೆ ನೀಡ್ರಪ್ಪ, ಭಿಕ್ಷೆ ನೀಡಿ. ಅವ್ವ, ಅಕ್ಕ, ಅಣ್ಣ, ತಾಯಿ, ಯಾರಾದ್ರೂ ಭಿಕ್ಷೆ ನೀಡ್ರಪ್ಪ, ಯಾರಾದ್ರೂ ಭಿಕ್ಷೆ ನೀಡಿ. ಈ ಪಾಪಿಗೆ ನೀವು ಕೊಡುವ ಒಂದೊಂದು ರೂಪಾಯಿನೂ ಈ ಪಾಪಿಯ ಹೊಟ್ಟೆ ತುಂಬುತ್ತೆ ತಾಯಿ, ಹೊಟ್ಟೆ ತುಂಬುತ್ತೆ.
ಪಾಪಿಗಳು ಕಟ್ಟಿದ ಪಾಪದ ಪ್ರಪಂಚದಲ್ಲಿ ಇವನೊಬ್ಬ ಪಾಪಿ.
ಪಾಪಿ.
ಲೇ ಶಿವಣ್ಣ, ಅಂದು ಈ ಒಂದು ರೂಪಾಯಿ ಬೆಲೆನೂ ನನಗಿಲ್ಲ ಅಂತ ಹೇಳಿದೆ. ಆದ್ರೆ ಇಂದು ಇದೇ ಒಂದು ರೂಪಾಯಿ ಸಲುವಾಗಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಎತ್ತಾ ಇದೀಯಾ. ಹೇಗಿದೆ ಹೇಗಿದೆ ಈ ರೂಪಾಯಿ ರಾಜರ ಚಮತ್ಕಾರ? ಲೇ, ಇದನ್ನೆಲ್ಲ ಯಾಕೆ ಮಾಡಿಸ್ತೆ ಗೊತ್ತೇನೋ? ಸೇಡು, ಸೇಡು.
ಸೇಡು.
ಏಯ್, ನನ್ನಿಂದನೇ ನಿನಗ್ ಬೋನಿ ಕಣ.
ಸೇಡಿಗಾಗಿ ಜ್ವಾಲೆಯು ಉಕ್ಕಿ ಹರಡಿದ ಮನದಲ್ಲಿ, ಸೇಡಿಗಾಗಿ ಜ್ವಾಲೆಯು ಉಕ್ಕಿ ಹರಡಿದ ಮನದಲ್ಲಿ, ಅಂದು ಮಾಡಿದ ಅವಮಾನದ ಕಿಡಿ ಬೆಂಕಿಯಾಗುತ್ತಿದೆ ಇಲ್ಲಿ, ಅಂದು ಮಾಡಿದ ಅವಮಾನದ ಕಿಡಿ ಬೆಂಕಿಯಾಗುತ್ತಿದೆ ಇಲ್ಲಿ, ನಾಣ್ಯದ ರೂಪದಿ ಚೆಲ್ಲುತ್ತಿರುವುದು ಈ ತಟ್ಟೆಯಲ್ಲಿ. ರಾಜ ರೂಪಾಯಿ ರಾಜ ಸೇಡು.
ಹೋಗು ರಾಜ, ಹೋಗು. ಈ ನಿನ್ನ ಸೇಡಿಗೆ ಈ ಕಾಲನೇ ಉತ್ತರ ಕೊಡುತ್ತೆ. ಹೋಗು. ಅಮ್ಮ ತಾಯಿ, ಈ ಪಾಪಿಗೆ ಅಣ್ಣ ಯಾರಾದ್ರೂ ಭಿಕ್ಷೆ ನೀಡ್ರಪ್ಪ, ಯಾರಾದ್ರೂ ಭಿಕ್ಷೆ.